ಅವನು ಬೆಳಗ್ಗೆ ಬೇಗ ಎದ್ದಿದ್ದ. ಎಷ್ಟು ದಿನಗಳಾದವು ಟೆರೇಸ್ ಹತ್ತಿ ಎಕ್ಸರ್ಸೈಸ್ ಮಾಡಿ ಅನ್ನಿಸಿತು. ಮಲಗಿದ್ದ ಗೋಮತಿಯ ಕೆನ್ನೆಗೊಂದು ಹೂಮುತ್ತು ಕೊಟ್ಟವನೇ ಟ್ರ್ಯಾಕ್ ಪ್ಯಾಂಟು, ಕಡುಗಪ್ಪು ಬನೀನು ಹಾಕಿಕೊಂಡ. ಅಮ್ಮ ಪ್ರಶಾಂತಿನಿ ಆಗಲೇ ಎದ್ದು ಸ್ನಾನ ಪೂಜೆ ಮುಗಿಸಿ ಅಡುಗೆಗೆ ಇಳಿದಿರುತ್ತಾಳೆ ಅಂದುಕೊಂಡ. ಈ ಹೊತ್ತಿಗೆ ಶ್ರಾವಣಿಯು ಎದ್ದಿರಬಹುದಾ ಎಂಬ ಪ್ರಶ್ನೆ ಮೂಡಿ ಮಾಯವಾಯಿತು. ಅವಳು ರಾತ್ರಿ ಮಲಗಿರುವುದೇ ಅನುಮಾನ ಅಂತ ತನಗೆ ತಾನೇ ಹೇಳಿಕೊಂಡ. ಅವಳ ಸ್ವಭಾವ ಶಿಶಿರನಿಗೆ ಚೆನ್ನಾಗಿ ಗೊತ್ತು. ಎಂಥ ಮೈಮನಸ್ಸುಗಳ ಒಳಕ್ಕೆ ಇಂಗುವ ತನಕ, ಪರಿಸ್ಥಿತಿ ಏನೆಂಬುದು ಪೂರ್ತಿ ಅರಿವಿಗೆ ಬರುವ ತನಕ ಅವಳು ನಿಶ್ಚಲೆ. ಬಹುಶಃ ಘಟನೆ ನಡೆದ ತಕ್ಷಣ, ಅದನ್ನು ನೋಡಿದ ತಕ್ಷಣ ಅವಳು ರಿಯಾಕ್ಟ್ ಮಾಡಿ ಬಿಕ್ಕಿ ಬಿಕ್ಕಿ ಅತ್ತಿದ್ದೆಂದರೆ ಜಗನ್ಮೋಹನ್ ರಾವ್ನ ಕೊಲೆ ಆದಾಗ. ಆಮೇಲಾಮೇಲೆ ಅವಳು ಹೇಳಿ ಮಾಡಿಸಿದ ವ್ಯಾಪಾರಿಯಂತಾಗಿಬಿಟ್ಟಳು. ಪವರ್ ಟವರ್ಸ್ನ ನಿಜವಾದ ಒಡತಿಯಾಗಿಬಿಟ್ಟಳು. ದುಡ್ಡಿಗೆ, ಆಸ್ತಿಗೆ ಯಾರಾದರೂ ನಿಜವಾದ ಒಡೆಯರಾಗ್ತಾರ? ಇನ್ಫೆಂಟ್ ಜೀಸಸ್ ಚರ್ಚ್ನಲ್ಲಿ ಜೀವಮಾನವಿಡೀ ಕಳೆದಿದ್ದಾತ ಫಾದರ್ ದೈವ ಸಹಾಯಂ ಆ ಚರ್ಚಿಗಾಗಲಿ ಅದರ ಒಳಗಿನ ಯೇಸುವಿಗಾಗಲಿ ತಾನು ಒಡೆಯನಾಗಬೇಕು ಅಂತ ಬಯಸಲಿಲ್ಲ. ಅದು ಕಮಲದ ಎಲೆಯ ಮೇಲಿನ ಇಬ್ಬನಿಯಂತಹ ಜೀವ. ಅಂತಹ ನಿರ್ಲಿಪ್ತಿ ಅದೆಷ್ಟು ಜನಕ್ಕೆ ಬರಲು ಸಾಧ್ಯ? ತನಗೆ ಬಂದೀತಾ? ತನ್ನನ್ನು ತಾನೇ ಕೇಳಿಕೊಳ್ಳುತ್ತಾ ಡಿಪ್ಸ್ ಹೊಡೆಯತೊಡಗಿದ. ತೋಳಿನ ಮಾಂಸಖಂಡಗಳು ಬಿಗ್ಗ ಬಿರುಸಾಗತೊಡಗಿದವು. ಒಂದು ನಿರ್ಲಿಪ್ತತೆ ತನ್ನ ಸ್ವಭಾವದಲ್ಲಿ ಮೊದಲಿಂದಲೂ ಇದೆ. ಯಾರೊಂದಿಗಾದರೂ ಬೆಟ್ ಕಟ್ಟಿದರೆ ಮಾತ್ರ ತಾನು ಜಿದ್ದಿಗೆ ಬೀಳೋದು. ಕಟ್ಟಿದ ಜಿದ್ದು, ಆ ವಸ್ತು, ಅದನ್ನು ಗೆಲ್ಲಬೇಕೆಂಬ ಹಠ ಆಗಲೇ ಮೂಡೋದು. ಶ್ರಾವಣಿಯ ಮೇಲೆ ತನಗೆ ಪ್ರೀತಿ ಮೊಳೆತದ್ದು ಹಾಗೆಯೇ. ಆದರೆ ಇವತ್ತು ಶ್ರಾವಣಿ ಬೆಟ್ ಕೂಡ ಅಲ್ಲ. ಅದು ತನ್ನ ಪಾಲಿಗೆ ಸೋತು ಹೋಗಿರುವ ಆಟ, ಮುಗಿದು ಹೋಗಿರುವ ಜೂಜು, ಒಂದು ಗೆಳೆತನದ ಎಳೆ ಕೂಡ ಇಲ್ಲದಂತೆ ಕತ್ತರಿಸಿ ಹೋದ ಸಂಬಂಧ. ಇಷ್ಟು ಹೊತ್ತಿಗೆ ಏನು ಮಾಡ್ತಾ ಇರ್ತಾಳೋ ಅಂತ ಯೋಚನೆ ಮಾಡೋದು ಕೂಡ ಅಸಂಬದ್ಧ. ಸರಿಯಾಗಿ 100ನೆಯ ಡಿಪ್ಸ್ ಮುಗಿಸಿ ಮೇಲೆದ್ದವನ ಭುಜಗಳ ಮೇಲೆ ಬೆವರ ಮುತ್ತು ಮೂಡಿ ನಿಂತಿದ್ದವು. ಆಗಷ್ಟೇ ಸೂರ್ಯೋದಯವಾಗಿತ್ತು. ಎಳೆಬಿಸಿಲ ಬಂಗಾರದ ಕಿರಣಗಳು ಅವನ ತೊಯ್ದ ಭುಜವನ್ನ ತಾಕಿ ಪ್ರತಿಫಲಿಸುತ್ತಿದ್ದರೆ, ಶಿಶಿರ ಎಂಬ ಅಪ್ಯಾಯಮಾನ ದನಿ ಕೇಳಿಸಿತು. ಟೆರೇಸಿನ ತುದಿಗೆ ಅಮ್ಮ ಬಂದು ನಿಂತಿದ್ದಳು. ಕೈಯಲ್ಲಿ ಪುಟ್ಟ ಫ್ಲಾಸ್ಕು, ಅದರಲ್ಲಿ ಕಾಫಿ, ಬಗ್ಗಿಸಿಕೊಡಲು ಒಂದು ಪೋರ್ಸಿಲಿನ್ ಕಪ್, ತುಟಿಗಳಲ್ಲಿ ಅದೇ ನಿಷ್ಕಳಂಕ ನಗೆ.
ಅಮ್ಮ ಅಂದರೆ ಹೀಗಲ್ಲದೆ ಮತ್ತೆ ಹೇಗೂ ಇರಕೂಡದು ನೋಡು ಅಂತ ತನಗ್ತಾನೆ ಹೇಳಿಕೊಂಡಿದ್ದ ಶಿಶಿರ್ಚಂದ್ರ. ಮುಗಿದ ಎಕ್ಸಸೈಸು ಪುಟಿಸಿದ ಬೆವರು ಆರಿಸಿಕೊಳ್ಳುತ್ತಾ ಅವನು ಬಂದು ಟೆರೇಸಿನ ಕುಂಬಿಯ ಮೇಲೆ ಕುಳಿತುಕೊಂಡ. ಕೊಂಚ ಹೊತ್ತಿನ ನಂತರ ಪ್ರಶಾಂತಿನಿ ಅವನಿಗೆ ಕಾಫಿ ಬಗ್ಗಿಸಿಕೊಟ್ಟಳು. ಎರಡನೇ ಸಿಪ್ ಕುಡಿಯುವ ಹೊತ್ತಿಗೆ ಆಗಷ್ಟೇ ಎಚ್ಚರಗೊಂಡಿದ್ದ ಗೋಮತಿ ಕಣ್ಣುಜ್ಜುತ್ತಾ ಮೆಟ್ಟಿಲು ಹತ್ತಿ ಬಂದು ಶಿಶಿರ್ಚಂದ್ರನ ಮಡಿಲಲ್ಲಿ ಮುದುರಿಕೊಂಡಳು. ತಾನೂ ಒಂದು ಲೋಟಕ್ಕೆ ಕಾಫಿ ಬಗ್ಗಿಸಿಕೊಂಡಳು ಪ್ರಶಾಂತಿನಿ. ಹಾಗೆ ಮೂರು ಜನ ಒಂದೆಡೆ ಕುಳಿತು ಅದೆಷ್ಟು ದಿನವಾಯಿತೋ ನೆನಪಿಗೆ ನಿಲುಕಲಿಲ್ಲ. ಶಿಶಿರ, ಸ್ವಲ್ಪ ದಿನದ ಮಟ್ಟಿಗೆ ನಾನು ವಾರಣಾಸಿ ಕಡೆಗೆ ಹೋಗಿ ಬರೋಣ ಅಂದ್ಕೊಳ್ತಾ ಇದ್ದೀನಿ. ಹೇಗಿದ್ರೂ ಇದೆಲ್ಲ ರಾಮಾಯಣ ಮುಗೀತಲ್ಲ, ಅಂಗಡಿ ಕಡೆಗೂ ಪರವಾಗಿಲ್ಲ, ಹುಡುಗಿರ್ ನೋಡ್ಕೊಳ್ತಾರೆ. ಒಂದಷ್ಟು ದೂರ ಸುತ್ತಾಡ್ ಬಂದ್ರೆ ನನಗೂ ಮನಸ್ಸಿಗೆ ಸಮಾಧಾನ ಆಗುತ್ತೆ, ಗೋಮತಿಗೂ ಖುಷಿ ಅಂದಳು ಪ್ರಶಾಂತಿನಿ. ಶಿಶಿರ ಒಮ್ಮೆ ದಿಟ್ಟಿಸಿದ. ಅಸಲಿಗೆ ಅಮ್ಮ ಯಾವತ್ತೂ ತನ್ನೊಂದಿಗೆ ಹೀಗೆ ನೇರ ನೇರ ಕುಳಿತು ಮಾತನಾಡಿದವಳಲ್ಲ. ಅದರಲ್ಲೂ ವಾರಣಾಸಿಯಷ್ಟು ದೂರದ ಊರಿಗೆ ಹೋಗುವ ಮಾತಾಡುತ್ತಿದ್ದಾಳೆ, ಈಗಾಗಲೇ ನಿರ್ಧಾರ ತೆಗೆದುಕೊಂಡು ಬಿಟ್ಟವಳ ಧಾಟಿಯಲ್ಲಿ. ಆಕೆಯ ವ್ಯಕ್ತಿತ್ವಕ್ಕೆ ಇದು ಹೊಸದು. ಯಾರಾದರೂ ಹೇಳ್ಕೊಟ್ಟಿರಬಹುದಾ? ಶ್ರಾವಣಿ, ಅಷ್ಟು ದೂರಕ್ಕ? ನಾನಿಲ್ಲೊಬ್ನೇ ಹೇಗಿರ್ಲಿ? ಆಫೀಸ್ ಕೂಡ ಕ್ಲೋಸ್ ಮಾಡಬೇಕು ಅಂದ್ಕೋತಾ ಇದ್ದೀನಿ. ಸುಮ್ಮನೆ ಕಾಲೇಜಿಗೆ ಹೋಗಿ ಮತ್ತೆ ಕ್ಲಾಸ್ನಲ್ಲಿ ಕೂರೋಣ ಅನ್ನಿಸ್ತಾ ಇದೆ. ನೀನು ಮನೇಲಿದ್ರೇ ಚಂದ. ಗೋಮತಿ ಸ್ಕೂಲಿಗೆ ಹೋಗ್ತಾಳೆ, ನಾನು ಕಾಲೇಜಿಗೆ. ಅಲ್ವೇನೆ ಗೋಮತಿ? ಮಡಿಲಲ್ಲಿ ಮಲಗಿದವಳನ್ನ ಹಗುರಾಗಿ ಕದಲಿಸಿ ಕೇಳಿದ. ಹ್ಮ್ ಅಂದವಳು ಮತ್ತೆ ಮಡಿಲಲ್ಲೇ ಮುದುರಿ ಮಲಗಿದಳು. ಬೇರೆ ಕಾರಣನೂ ಇದೆ. ವಾರಣಾಸಿಯಲ್ಲಿದ್ದಾಗ ನನ್ನನ್ನ ಮಗಳ ಹಾಗೆ ನೋಡ್ಕೊಂಡವರು ಶ್ರೀಮಾಲಿ ಅಜ್ಜ. ಇಷ್ಟರಲ್ಲೇ ಅವ್ರದ್ದು ವಾರ್ಷಿಕ ಬರುತ್ತೆ. ಯಾವ ಜನ್ಮದ ಋಣವೋ ಅವರೊಂದಿಗಿನದ್ದು. ಒಂದ್ಸಲ ಹೋಗಿ ಬರ್ತೀನಿ. ಅವರ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ನಾನೇ ಸುತ್ತಿದ ದೊನ್ನೆಯಲ್ಲಿ ದೀಪ ಹಚ್ಚಿ ಗಂಗೆಯಲ್ಲಿ ತೇಲಿಸಿಬಿಟ್ಟು ಬಂದ್ರೆ ಏನೋ ತೃಪ್ತಿ. ಅವರ ಮಗಳಾಗಿದ್ದಿದ್ರೆ ನಾನು ಅಷ್ಟಾದ್ರೂ ಮಾಡ್ತಿದ್ನಲ್ಲ? ಕೇಳಿದಳು ಪ್ರಶಾಂತಿನಿ. ಶಿಶಿರನಿಗೆ ಆಕೆಯ ಆಸೆಯನ್ನ ಧಿಕ್ಕರಿಸುವ ಮನಸ್ಸಾಗಲಿಲ್ಲ. ಟಿಕೆಟ್ ಮಾಡಿಸ್ಕೊಡ್ತೀನಿ, ಫ್ಲೈಟ್ಗೆ ಹೋಗ್ಬಾ ಅಂದ. ಸರಿ ಹೋಯ್ತು, ನಂಗದೆಲ್ಲ ಇಷ್ಟ ಆಗಲ್ಲಪ್ಪ. ನನ್ನ ಪಾಡಿಗೆ ನಾನು ರೈಲಲ್ಲಿ ಹೋಗ್ತೀನಿ. ಜೊತೇಲಿ ಇವಳಿದ್ರೆ ಸಾಕು. ಇಬ್ರಿಗೂ ರಿಸರ್ವೇಷನ್ ಮಾಡಿಸ್ಕೊಡು. ನಿನ್ನ ಊಟಕ್ಕೆ ಮನೇಲೇ ವ್ಯವಸ್ಥೆ ಮಾಡಿ ಹೋಗ್ತೀನಿ. ಶಿಶಿರಣ್ಣಂಗೆ ನಾನೇ ಅಡುಗೆ ಮಾಡಿ ಹಾಕ್ತೀನಿ ಅಂತ ಆಗ್ಲೇ ಡೇಲಿಯಾ ಕುಣೀತಿದ್ದಾಳೆ. ನಿನಗೆ ಅಡುಗೆ ಮಾಡಿಟ್ಟು ಅವಳು ಒಂದು ತುತ್ತು ತಿಂದು ಅಂಗಡಿ ಕಡೆಗೆ ಹೋಗ್ತಾಳೆ. ರಾತ್ರಿ ಬಂದು ಲೆಕ್ಕ ಕೊಟ್ಟು ಇಲ್ಲೇ ಉಳಿತಾಳೆ ಅಮ್ಮ ಆಗಲೇ ಪ್ರತಿಯೊಂದರದ್ದು ಸಿದ್ಧತೆ ಮಾಡಿಕೊಂಡು ಬಿಟ್ಟಿದ್ದಾಳೆ ಅನ್ನಿಸಿತು. ಅವಳನ್ನ ಇನ್ನು ತಡೆಯುವುದರಲ್ಲಿ ಅರ್ಥವಿಲ್ಲ ಅಂದುಕೊಂಡು ಸುಮ್ಮನಾದ. ಸ್ನಾನ ಮುಗಿಸಿ ಪ್ಯಾಲಿಯೋದಲ್ಲಿ ಹೊರಬಿದ್ದವನು ನೇರವಾಗಿ ಹೂವಿನಂಗಡಿಗೆ ಹೋಗಿ ಡೇಲಿಯಾ ಕೈಗೆ ಹಣ ಕೊಟ್ಟಿದ್ದ, ಅಮ್ಮನಿಗೂ ಗೋಮತಿಗೂ ಟಿಕೆಟ್ ಮಾಡಿಸಲಿಕ್ಕೆ ಅಂತ. ರಸ್ತೆಯ ಇನ್ನೊಂದು ತುದಿಯಲ್ಲಿದ್ದ ತನ್ನ ಆಫೀಸಿಗೆ ಹೋದವನು ಮೊದಲೇ ನಿರ್ಧರಿಸಿದಂತೆ ಕಾರನ್ನ ಆಫೀಸಿನ ಎದುರು ನೆರಳಲ್ಲಿ ನಿಲ್ಲಿಸಿದ. ಅದರ ಚಾವಿಯನ್ನ ಚಿರಂತನ ಟೇಬಲ್ನ ಮೇಲೆ ಸ್ಪಷ್ಟವಾಗಿ ಕಾಣುವಂತೆ ಇಟ್ಟ. ಆಮೇಲೆ ಅಲ್ಲಿ ಒಂದು ಕ್ಷಣಕ್ಕೂ ನಿಲ್ಲದೆ ಆಫೀಸಿನಿಂದ ಹೊರಬಿದ್ದು ಬಿಟ್ಟ. ಇದ್ದಕ್ಕಿದ್ದಂತೆ ಮೈ ಹಗುರಾಗಿದೆ ಅನ್ನಿಸಿತು. ಡಬಲ್ ರೋಡ್ ಗುಂಟ ನಡೆದು ಬಂದವನು ಪವರ್ ಟವರ್ಸ್ನ ಕಡೆಗೆ ದಿಟವಾಗಿ ತಲೆ ಎತ್ತಿ ನೋಡಲೂ ಇಲ್ಲ. ಸುಬ್ಬಯ್ಯ ಸರ್ಕಲ್ನಲ್ಲಿ ಸಿಕ್ಕ ಬಸ್ ಹತ್ತಿಕೊಂಡದ್ದೇ 20 ನಿಮಿಷಗಳ ಒಳಗಾಗಿ ಅವನು ಹಾರ್ಡಿ ಜೇಮ್ಸ್ ಕಾಲೇಜಿನ ಪ್ರಿನ್ಸಿಪಾಲರ ಮುಂದೆ ಕುರ್ಚಿಯಲ್ಲಿ ಕುಳಿತಿದ್ದ. ಅದೆಷ್ಟು ಪ್ರಯತ್ನ ಮಾಡಿದರೂ ಅವನು ಕೆಲವೇ ತಿಂಗಳ ಕೆಳಗೆ ಈ ಕಾಲೇಜಿನಲ್ಲಿ ತಮ್ಮ ವಿದ್ಯಾರ್ಥಿಯಾಗಿದ್ದ ಎಂಬುದನ್ನ ಒಪ್ಪಿಕೊಳ್ಳಲು ಪ್ರಿನ್ಸಿಪಾಲರಿಗೆ ಆಗುತ್ತಲೇ ಇರಲಿಲ್ಲ. ಶಿಶಿರನ ಬಗ್ಗೆ ಬರೆದ ಪ್ರತಿ ಪತ್ರಿಕೆಯನ್ನೂ ಅವರು ತಂದಿಟ್ಟುಕೊಂಡು ಓದಿದ್ದರು. ಅವನ ಪುಟ್ಟ ಬದುಕಿನಲ್ಲಿ ನಡೆದ ಪ್ರತಿಯೊಂದೂ ಅವರ ಗಮನಕ್ಕೆ ಬಂದಿತ್ತು. ಅದನ್ನೆಲ್ಲ ಅನುಭವಿಸಿ ಬಂದ ಹುಡುಗ ಇವನೇನಾ? ಪ್ರಿನ್ಸಿಪಾಲರು ತಮ್ಮಲ್ಲಿ ತಾವೇ ಕೇಳಿಕೊಳ್ಳುತ್ತಿದ್ದರು. ಜೀವನ ಕಲಿಸಿರೋ ಪಾಠ ಎಲ್ಲದಕ್ಕಿಂತ ದೊಡ್ಡದು ಅಂತ ಗೊತ್ತಿದೆ ಸರ್. ಆದರೂ ಕಾಲೇಜ್ ಬಿಡೋಕೆ ಮನ್ಸಾಗ್ತಾ ಇಲ್ಲ. ನೀವು ಪರ್ಮಿಟ್ ಮಾಡಿದ್ರೆ ಒಂದು ಕ್ಲಾಸಿಗೂ ತಪ್ಪಿಸದೆ ಬಂದು ಕೂತ್ಕೋತೀನಿ. ಫ್ರೆಂಡ್ಸ್ ಎಲ್ಲ ಅವರೇ ಇದ್ದಾರೆ. ತೀರಾ ಕೊಲೆ ಕೇಸಲ್ಲಿ ಜೈಲಿಗೆ ಹೋಗಿ ಬಂದವನನ್ನ ಮತ್ತೆ ಕಾಲೇಜಿನ ಒಳಕ್ಕೆ ಸೇರ್ಸೋದು ಹೇಗೆ ಅನ್ಸಿದ್ರೆ ನೇರವಾಗಿ ಹೇಳ್ಬಿಡಿ, ನಾನು ಮನೇಲೇ ಓದ್ಕೊಂಡು ಪರೀಕ್ಷೆ ಬರೀತೀನಿ ಅಂದ ಶಿಶಿರ. ಪ್ರಿನ್ಸಿಪಾಲರು ಅವಾಕ್ಕಾದಂತಿದ್ದರು. ಕೊಂಚ ಹೊತ್ತು ತಮ್ಮಲ್ಲೇ ಏನೋ ಯೋಚನೆ ಮಾಡಿದರು. ಆಮೇಲೆ ಚಟಕ್ಕನೆ ಎದ್ದು, ಕಮ್ ವಿತ್ ಮೀ ಅಂದವರೇ ಬೆನ್ನ ಹಿಂದೆ ಕೈಕಟ್ಟಿಕೊಂಡು ಶಿಶಿರನ ಕ್ಲಾಸ್ ರೂಮಿನ ಕಡೆಗೆ ನಡೆಯತೊಡಗಿದರು. ಆನಂತರ ನಡೆದದ್ದೆಲ್ಲ ಒಂದು ಹಬ್ಬದಂತೆ ಶಿಶಿರನ ನೆನಪಿನಲ್ಲಿ ಉಳಿದಿತ್ತು. ಖುದ್ದಾಗಿ ತಾವೇ ಕ್ಲಾಸ್ ರೂಮಿನ ಒಳಕ್ಕೆ ಬಂದ ಪ್ರಿನ್ಸಿಪಲ್, ನಮ್ಮ ಕಾಲೇಜಿನ ಹೆಮ್ಮೆಯ ವಿದ್ಯಾರ್ಥಿ ಶಿಶಿರ್ ಮತ್ತೆ ಕ್ಲಾಸಿಗೆ ಬಂದಿದ್ದಾನೆ. I welcome him. ನೀವು ಸಂತೋಷ ಪಡ್ತೀರಿ ಅಂದ್ಕೊಂಡಿದ್ದೀನಿ ಅಂದಿದ್ದರು. ಇಡೀ ಕ್ಲಾಸು ಹರ್ಷೋದ್ಗಾರ ಮಾಡಿತ್ತು. ವಳ್ಳಿ ಅಕ್ಷರಶಃ ಎದ್ದು ನಿಂತು ಪುಟ್ಟ ಹುಡುಗಿಯಂತೆ ಚಪ್ಪಾಳೆ ತಟ್ಟಿದ್ದಳು. ಶಿಶಿರ್ ಚಂದ್ರ ಅವತ್ತಿನಿಂದ ಅಟೆಂಡ್ ಮಾಡತೊಡಗಿದ ಕ್ಲಾಸ್ಗಳಲ್ಲಿ, ಕಾಲೇಜಿನ ಕಾರಿಡಾರ್ಗಳಲ್ಲಿ, ಸ್ಕೂಟರ್ ಸ್ಟ್ಯಾಂಡಿನಲ್ಲಿ, ಇರಾನಿ ಚಾಯ್ ಹೋಟೆಲ್ನಲ್ಲಿ ಅವನು ಮಿಸ್ ಮಾಡಿದ್ದು ಕೇವಲ ಇಬ್ಬರನ್ನ. ಒಬ್ಬಳ ಹೆಸರು ಶ್ರಾವಣಿ, ಮತ್ತೊಬ್ಬನು ಚಿರಂತ್.
ಅವರಿಬ್ಬರು ತನ್ನಂತೆ ಕಾಲೇಜಿಗೆ ವಾಪಸ್ಸಾಗುತ್ತಾರೆ ಎಂಬ ನಿರೀಕ್ಷೆಯೇನೂ ಇರಲಿಲ್ಲ. ಆದರೂ ಅವರ ಗೈರು ಹಾಜರಿ ಶಿಶಿರನನ್ನ ಕಾಡುತ್ತಿತ್ತು. ಅದಕ್ಕಿಂತ ತೀವ್ರವಾಗಿ ಕಾಡಿದ್ದೆಂದರೆ ಅಮ್ಮ ಪ್ರಶಾಂತಿನಿ ಊರಿಗೆ ಹೋದ ರೀತಿ. ಅವಳು ಕೇವಲ ಕೆಲವೇ ದಿನಗಳ ಮಟ್ಟಿಗೆ ಶ್ರೀಮಾಲಿ ಅಜ್ಜನಿಗೊಂದು ಪ್ರಣಾಮ ಸಲ್ಲಿಸಿ ಬರಲು ಹೋದವಳಂತೆ ಹೋಗಿಲ್ಲ ಎಂಬುದು ಅವಳು ಊರಿಗೆ ಹೋದ ನಂತರವೇ ಶಿಶಿರನಿಗೆ ಅರಿವಾಗಿದ್ದು. ಒಂದೊಂದೇ ರೂಮು ಓಡಾಡಿದವನಿಗೆ ಇದೇನಿದು, ಇಡೀ ಮನೆ ಇಷ್ಟು ಖಾಲಿ ಖಾಲಿಯಾಗಿದೆ ಅನ್ನಿಸತೊಡಗಿತ್ತು. ಅಸಲು ತನ್ನ ಹಾಗೂ ಗೋಮತಿಯ ಒಂದೇ ಒಂದು ಬಟ್ಟೆ, ಒಂದೇ ಒಂದು ವಸ್ತುವನ್ನು ಬಿಡದೆ ಎಲ್ಲವನ್ನೂ ಪ್ಯಾಕ್ ಮಾಡಿಕೊಂಡು ಹೋಗಿಬಿಟ್ಟಿದ್ದಳು ಅಮ್ಮ. ಇದು ಅವಳ ಅಂತಿಮ ಪ್ರಸ್ಥಾನವಾ? ಆಕೆ ಶಾಶ್ವತವಾಗಿ ತನ್ನಿಂದ ದೂರಕ್ಕೆ ಹೊರಟು ಹೋದಳ? ತನ್ನ ಯಾವ ತಪ್ಪಿಗೆ ಈ ಶಿಕ್ಷೆ? ಹೀಗ್ ಮಾಡಬೇಕು ಅಂತ ಅಮ್ಮನಿಗೆ ಯಾಕನ್ನಿಸ್ತು? ಯಾವ ಪ್ರಶ್ನೆಗೂ ಉತ್ತರ ದೊರಕದೆ ನರಳುಬಿಟ್ಟ ಶಿಶಿರ. ಅದೊಂದು ಮುಂಜಾನೆ ಯಾಕೋ ಅವನಿಗೆ ಏಳುವ ಮನಸ್ಸೇ ಆಗಿರಲಿಲ್ಲ. ಡೇಲಿಯಾ ಆಗಲೇ ತಿಂಡಿ ಮಾಡಿಟ್ಟು ಅಂಗಡಿಗೆ ಹೊರಡುವ ಸಮಯ. ಅಡುಗೆ ಮನೆಯಲ್ಲಿ ಸಣ್ಣಗೆ ಪಾತ್ರೆ ಕದಲಿದ ಸದ್ದಾಗುತ್ತಿತ್ತು. ಎದ್ದು ಕುಳಿತವನಿಗೆ ಅಲ್ಲಿಗೆ ಒಂದು ಕಾಫಿ ತರಿಸಿಕೊಂಡು ಕುಡಿಯಬೇಕೆನಿಸಿತು. ನಂಗೊಂಚೂರು ಕಾಫಿ ಕೊಡು ಡೇಲಿ ಅಂತ ಕುಳಿತಲ್ಲಿಂದಲೇ ಕೂಗಿದ. ಅದಕ್ಕೆ ಉತ್ತರ ಬರಲಿಲ್ಲ. ಬದಲಿಗೆ ಕಾಫಿ ಲೋಟ ಹಿಡಿದುಕೊಂಡ ವ್ಯಕ್ತಿ ಅವನ ಕೋಣೆಯೊಳಕ್ಕೆ ಬಂದಿತ್ತು. ಕ್ಷಣದ ಮಟ್ಟಿಗೆ ಶಿಶಿರ್ ತನ್ನ ಕಣ್ಣನ್ನ ತಾನೇ ನಂಬಲಿಲ್ಲ. ಅಲ್ಲಿ ಶರ್ಮಿಳಾ ಆಂಟಿ ನಿಂತಿದ್ದಳು. ಸನ್ನಿವೇಶ ಬದಲಾಗ್ತಾ ಇದೆ. ಜೈಲಿನ ಗೋಡೆಗಳು ಕಂಪಿಸಿ ಹೋಗುವಂತೆ ಕಿರುಚಬೇಕೆನಿಸಿತು ಗಿರಿಬಾಬುವಿಗೆ. ಜೈಲಿಗೆ ಬಂದಾಗಿನಿಂದ ಅವನಿಗೆ ಹಾಗನ್ನಿಸುತ್ತಿದೆ. ಆದರೆ ಕಿರುಚಲಾರ. ಅವನ ವರ್ತನೆ ಪೂರ್ತಿ ಬದಲಾಗಿ ಹೋಗಿತ್ತು. ಘಟಾನುಘಟಿ ಪೊಲೀಸ್ ಆಫೀಸರ್ಗಳನ್ನ ನಿರಾಯಾಸವಾಗಿ ಹ್ಯಾಂಡಲ್ ಮಾಡಬಲ್ಲ ಗಿರಿಬಾಬು ಅವನಲ್ಲವೇ ಅಲ್ಲ. ಶ್ರಾವಣಿಯ ಮನೆಯಿಂದ ಕರೆದೊಯ್ದ ಹಿರಿಯ ಪೊಲೀಸ್ ಅಧಿಕಾರಿ ಸಿಂಗ್ ಮೊದಲು ಅವನನ್ನ ತಮ್ಮದೇ ಚೇಂಬರ್ನಲ್ಲಿ ಕೂರಿಸಿಕೊಂಡು ಸಾಮಾನ್ಯ ಮನುಷ್ಯರು ಕುಡಿಯಬಹುದಾದಂತಹ ಕಾಫಿ ಕೊಟ್ಟು ಕೊಂಚ ಹೊತ್ತು ಮಾತಾಡಿಸಿದ್ದರು. ಆಗಲೂ ಗಿರಿಬಾಬು ಸಡಿಲಗೊಂಡಿರಲಿಲ್ಲ. ಇವನು ಬಡಪೆಟ್ಟಿಗೆ ಬಾಯಿ ಬಿಡುವವನಲ್ಲ ಅಂತ ಮೊದಲ ಸುತ್ತಿನಲ್ಲೇ ಅಧಿಕಾರಿ ಸಿಂಗ್ ಅರ್ಥ ಮಾಡಿಕೊಂಡಿದ್ದರು. ಇಂಥವರಿಗೆ ಠಾಣೆಗಳಲ್ಲಿ ಇರುವ ಒರಟು ಕೈಗಳ ಪೊಲೀಸರೇ ಸರಿ ಅನ್ನಿಸಿತ್ತು. ಆದರೆ ಗಿರಿಬಾಬು ಉಳಿದೆಲ್ಲರಂತೆ ಮಾಮೂಲಿ ಕ್ರಿಮಿನಲ್ ಅಲ್ಲ. ಅವನನ್ನ ಠಾಣೆಯಲ್ಲಿ ಹಾಕಿಕೊಂಡು ಹಿಂಸೆ ಮಾಡುವುದಾಗಿರಲಿ, ಕೈಯಿಂದ ಮುಟ್ಟೋದು ಸಾಧ್ಯವಿರಲಿಲ್ಲ. ಒಂದೇ ಒಂದು ಏಟು ಬಿದ್ದರೆ ಬೆಂಗಳೂರಿನ ಸಮಸ್ತ ಕೋರ್ಟ್ಗಳಲ್ಲೂ ಆ ಸದ್ದು ಪ್ರತಿಧ್ವನಿಸಿಬಿಡುತ್ತದೆ. ಅದಕ್ಕಿಂತ ದೊಡ್ಡ ರಿಸ್ಕು ಮತ್ತೊಂದಿಲ್ಲ. ಇಂತಹ ಕೇಸ್ಗಳನ್ನ ಹ್ಯಾಂಡಲ್ ಮಾಡಲಿಕ್ಕೆ ಅವನೇ ಸರಿ. ಇನ್ಸ್ಪೆಕ್ಟರ್ ಶಿವಂ.
ಅರ್ಧ ಗಂಟೆಯ ನಂತರ ವಿಶ್ವಂನೊಂದಿಗೆ ಕಳಿಸಿಕೊಟ್ಟಿದ್ದರು ಸಿಂಗ್. ಆಗ ಮಾತ್ರ ಗಿರಿಬಾಬು ಕೊಂಚ ಅಧೀರನಾಗಿದ್ದ. ಆದರೆ ಅವನು ನಿಜಕ್ಕೂ ಬೆಚ್ಚಿಬಿದ್ದು ಬೆವರಲು ಆರಂಭಿಸಿದ್ದು ವಿಶ್ವಂನ ಜೀಪು ವಿಲ್ಸನ್ ಗಾರ್ಡನ್ ಕಡೆಗೆ ತಿರುಗದೆ ವೃಷಭಾವತಿ ನದಿಯ ಗುಂಟ ಕೆಂಗೇರಿಯ ಕಡೆಗೆ ಚಲಿಸತೊಡಗಿದಾಗ. ಅಲ್ಲಿ ಚಂಗಳರಾಯುಡುವಿನ ಶವ ಇರುತ್ತದೆ. ಅದನ್ನ ಗುರುತು ಹಿಡಿ ಅನ್ನುತ್ತಾನ, ಗುರುತು ಹಿಡಿದದ್ದನ್ನ ದಾಖಲೆ ಮಾಡ್ಕೊಳ್ತಾನ, ನ್ಯಾಯಾಲಯದಲ್ಲಿ ಅದೇ ದೊಡ್ಡ ಎವಿಡೆನ್ಸ್ ಆಗಲಿದೆಯಾ? ಗಿರಿಬಾಬುವಿನಲ್ಲಿ ಸಾವಿರ ಪ್ರಶ್ನೆಗಳಿದ್ದವು. ಆದರೆ ಅವೆಲ್ಲವುಗಳನ್ನು ಮೀರಿದ ಘಟನೆಯೊಂದು ಅಲ್ಲಿ ನಡೆದು ಹೋಯಿತು. ಕೆಂಗೇರಿಯಿಂದ ಆಚೆಗೆ ತೀರಾ ಬಿಡದಿಗೆ ಹತ್ತಿರ ಹತ್ತಿರವಾಗಿ ದೊಡ್ಡ ಮೋರಿಯ ಪಕ್ಕದಲ್ಲಿ ಮರವೊಂದರ ಕೆಳಗೆ ಆ ಮೂಟೆಯನ್ನ ಇರಿಸಲಾಗಿತ್ತು. ಜೀಪು ಅದರ ಬಳಿಗೆ ಹೋಗಿ ನಿಲ್ಲುತ್ತಿದ್ದಂತೆಯೇ ಅಲ್ಲಿದ್ದ ಪೇದೆಗಳಿಬ್ಬರು ಗ್ರಾಮಸ್ಥರ ನೆರವಿನಿಂದ ಮೂಟೆ ಬಿಚ್ಚಿ ಶವವನ್ನ ಈಚೆಗೆ ತೆಗೆಯಲು ಮುಂದಾದರು. ಅವರಿನ್ನೂ ಮೂಟೆ ಮುಟ್ಟಿರಲಿಲ್ಲ. ಅಷ್ಟರಲ್ಲಿ ವಿಶ್ವಂ ಅರಚಿದ್ದು ಕೇಳಿಸ್ತು. ಏಯ್, ಯಾರೂ ಅದನ್ನ ಬರಿಗೈಲ್ ಮುಟ್ಬೇಡಿ. ಅದನ್ನು ಕೇಳುತ್ತಿದ್ದಂತೆಯೇ ಗಿರಿಬಾಬುವಿನ ಮುಖ ವಿವರ್ಣವಾಯಿತು. ಪೊಲೀಸರು, ಅವರ ಸಹಾಯಕರು ಕೈಗಳಿಗೆ ಗ್ಲೌಸ್ ಧರಿಸೋದನ್ನೇ ದಿಟ್ಟಿಸುತ್ತಾ ನಿಂತ. ಹೆಣದ ಪಂಚನಾಮೆ ಮುಗಿಯುವ ಹೊತ್ತಿಗೆ ಕನಿಷ್ಠ ಪಕ್ಷ 100 ಸಲ ಯಾರೂ ಅದನ್ನ ಬರಿಗೈಯಿಂದ ಮುಟ್ಬೇಡಿ ಅಂತ ಬೇಕಂತಲೇ ಕಿರುಚಿದ್ದ ವಿಶ್ವಂ. ಹಾಗೆ ಕಿರುಚಿದಾಗಲೆಲ್ಲ ಗಿರಿಬಾಬು ಅಧೀರನಾಗುತ್ತಿದ್ದ. ಪಂಚನಾಮೆಯ ನಂತರ ಅವನನ್ನ ಹೆಣದ ಮನೆಗೆ ಕರೆದೊಯ್ಯಲಾಯಿತು. ಅಲ್ಲಂತೂ ಪ್ರತಿ ಡಾಕ್ಟರು ಕೈಗಳಿಗೆ ಗ್ಲೌಸ್ ಧರಿಸಿದ ನಂತರವೇ ಹೆಣದ ಸಮೀಪಕ್ಕೆ ಬರುತ್ತಿದ್ದುದು. ಗಿರಿಯ ಮುಖದಲ್ಲಿ ಆಗುತ್ತಿದ್ದ ಬದಲಾವಣೆಗಳನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಇನ್ಸ್ಪೆಕ್ಟರ್ ವಿಶ್ವಂಗೆ ಮೊದಲೇ ಗೊತ್ತಿತ್ತು, ಇವನು ಚಂಗಳರಾಯುಡುವಿನ ಶವ ಮುಟ್ಟುವಾಗ ಕೈಗಳಿಗೆ ಗ್ಲೌಸ್ ಇರಲಿಲ್ಲ. ಮಹಾನ್ ಚಾಣಾಕ್ಷ ಹಂತಕನನ್ನ ಹದ ಹೊಡೆಯಲು ಅಷ್ಟು ಮಾತ್ರದ ಆಯುಧ ಸಾಕಿತ್ತು. ರಾತ್ರಿಯ ಹೊತ್ತಿಗೆ ಗಿರಿಬಾಬು ಅದೆಷ್ಟು ಕಂಗಾಲಾಗಿದ್ದನೆಂದರೆ, ನಾನೇ ಕೊಂದಿದ್ದು, ನಾನೇ ನಾನೇ, ಎಲ್ ಬೇಕಾದ್ರೂ ಒಪ್ಕೋತೀನಿ, ಆದ್ರೆ ನನ್ನನ್ನು ಮೊದಲು ಆಸ್ಪತ್ರೆಗೆ ಕಳಿಸ್ಕೊಡಿ. ಒಂದೇ ಒಂದ್ಸಲ, ಒಂದೇ ಒಂದ್ಸಲ ರಕ್ತ ಪರೀಕ್ಷೆ ಮಾಡಿಸ್ಬಿಡಿ. ನಂಗೇನೂ ಆಗಿಲ್ಲ, ಆಗಿಲ್ಲ ಅಲ್ವಾ? ನಿಮ್ ಕಾಲಿಗೆ ಬೀಳ್ತೀನಿ ಇನ್ಸ್ಪೆಕ್ಟ್ರೇ. ಗಿರಿಬಾಬು ಜೋರಾಗಿ ಅಳತೊಡಗಿದ್ದ. ಅವನನ್ನ ಸಾವಿನ ಭಯ, ಸೋಂಕಿನ ಭಯ, ಮದ್ದಿಲ್ಲದ ಕಾಯಿಲೆಯ ಭಯ ಆವರಿಸಿಕೊಂಡಿದ್ದವು. ನ್ಯಾಯಾಲಯಕ್ಕೆ ಹಾಜರುಪಡಿಸಿದಾಗ ಅಲ್ಲೂ ಅದನ್ನೇ ಕಿರುಚಿಕೊಂಡ. ಪರೀಕ್ಷೆ, ಪರೀಕ್ಷೆ ಮಾಡಿಸಿ, ಪರೀಕ್ಷೆ.
ಆ ಕೂಗು ಜೈಲಿಗೆ ಬಂದ ನಂತರವೂ ಅವನನ್ನು ಆವರಿಸಿಕೊಂಡಿತ್ತು. ಅದೆಷ್ಟು ಹೃದಯ ವಿದ್ರಾವಕವಾಗಿ ಅವನು ಕೂಗಿ ಚೀರಿ ವಿನಂತಿಸುತ್ತಿದ್ದನೆಂದರೆ ಉಳಿದ ಕೈದಿಗಳ ಜೊತೆಯಲ್ಲಿ ಅವನನ್ನು ಇರಿಸಲು ಸಾಧ್ಯವೇ ಇಲ್ಲವೆಂದು ತೀರ್ಮಾನಿಸಿದ ಜೈಲ್ ಸೂಪರಿಂಟೆಂಡೆಂಟರು ಅವನನ್ನ ಜೈಲಿನ ಮೂಲೆಯಲ್ಲಿರುವ ಏಕಾಂತವಾಸದ ಸೆಲ್ನ ಒಳಕ್ಕೆ ಹಾಕಿಬಿಟ್ಟಿದ್ದರು. ಕೆಲವೇ ದಿನಗಳಲ್ಲಿ ಅವನು ಚೀರಲು ಆಗದಷ್ಟು ಭ್ರಮಿತನಾಗಿ ಹೋದ. ಶಿಶಿರನಿಗೆ ಅದೆಲ್ಲ ವರ್ತಮಾನ ಜೈಲಿಂದ ಬರುತ್ತಲೇ ಇತ್ತು. ಜೊತೆಗೆ ಗಿರಿಬಾಬುವಿನ ರಕ್ತ ಪರೀಕ್ಷೆಯ ವರದಿಯನ್ನು ಅವನ ಲ್ಯಾಬ್ನಿಂದ ತರಿಸಿಕೊಂಡಿದ್ದ. ಅದರ ಪ್ರಕಾರ ಸನ್ನಿವೇಶ ಬದಲಾಗ್ತಾ ಇದೆ. ಡೇಲಿಯಾ ಬೇಗ ಎದ್ದು ಅಂಗಡಿಗೆ ಹೋದ್ಲು. ಕಾಫಿ ನಾನ್ ಮಾಡ್ತಂದಿದ್ದೀನಿ. ನನಗೆ ಗೊತ್ತು ನಿಂಗೆ ಸಕ್ಕರೆ ಕಡಿಮೆ ಇರಬೇಕು, ತುಂಬ ಬಿಸಿ ಇರಬಾರ್ದು. ಆ್ಯಂಡ್ you need a ಅನ್ನುತ್ತಾ ಸಿಗರೇಟಿನ ಡಬ್ಬಿ ಬೆಂಕಿ ಪೊಟ್ಟಣ ಮುಂದಿಟ್ಟಳು ಶರ್ಮಿಳೆ. ಆಗಷ್ಟೇ ಎದ್ದು ಕುಳಿತವನ ಕಣ್ಣುಗಳಲ್ಲಿ ನಿದ್ದೆ ಬಿಟ್ಟು ಹೋದ ಕೆಂಪು ಮತ್ತು ಶರ್ಮಿಳೆಯನ್ನ ನೋಡಿದ ಅಚ್ಚರಿ ಎರಡೂ ಇದ್ದವು. ಸುಮ್ಮನೆ ಕಾಫಿ ಕಪ್ಪಿಗೆ ಕೈ ಚಾಚಿದ. ಏನು ಮಾತಾಡಬೇಕೋ ತಿಳಿಯಲಿಲ್ಲ. ಶರ್ಮಿಳೆಯನ್ನ ಶ್ರಾವಣಿ ಕಳಿಸಿದ್ದಾಳ. ಅವಳು ಇನ್ನೊಬ್ಬರ ಮೂಲಕ ವ್ಯವಹಾರ ಮಾಡುವವಳಲ್ಲ. ಅಷ್ಟು ದೂರದ ಸಂಬಲ್ಪುರಕ್ಕೆ ಒಬ್ಬಂಟಿಯಾಗಿ ಬಂದವಳು ಇದ್ದೂರಿನ ಈ ಮನೆಗೆ ನೇರವಾಗಿ ಬಾರದೆ ಇರುತ್ತಾಳ. ಮುನಿದ ಮನಸ್ಸುಗಳ ಸಂಧಾನಕ್ಕೆ ಶರ್ಮಿಳಾ ಆಂಟಿ ಬೇಕಾ? ಮನಸ್ಸು ಕೇವಲ ಮುನಿದಿವೆಯಾ ಅಥವಾ ಮುರಿದಿವೆಯಾ? ಕೇಳಿಕೊಂಡನಾದರೂ ಉತ್ತರ ಸಿಗಲಿಲ್ಲ. ತಾನು ಕಾಫಿ ಕುಡಿದು ಮುಗಿಸಿ ಕಪ್ಪು ಕೆಳಗಿಡುತ್ತಿದ್ದರೆ ರೆಪ್ಪೆ ಕೂಡ ಮಿಟುಕಿಸದೆ ನೋಡುತ್ತಾ ಕುಳಿತಿದ್ದಳು ಶರ್ಮಿಳಾ ಆಂಟಿ. ಯಾಕೋ ಅವಳ ಎದುರು ಸಿಗರೇಟ್ ಸೇದಬೇಕು ಅನ್ನಿಸಲಿಲ್ಲ. ಅಸ್ತವ್ಯಸ್ತಗೊಂಡಿದ್ದ ಹೊದಿಕೆಯನ್ನ ಸುಮ್ಮನೆ ಹಾಗೆ ತೊಡೆಯ ಮೇಲೆ ಎಳೆದುಕೊಂಡು ಗೋಡೆಗೆ ಒರಗಿ ಕುಳಿತ. ಈಗ ಯಾಕೆ ಬಂದ್ಬಿಟ್ಲು ಶರ್ಮಿಳಾ ಆಂಟಿ ಅಂತ ಯೋಚನೆ ಮಾಡ್ತಾ ಇದೀಯಾ ಶಶಿರ್? ಸುಮ್ಮನೆ ಬಂದಿಲ್ಲ ನಾನು, ನಿನ್ ಜೊತೆಗೆ ಅಂತ ಒಂದಷ್ಟು ದಿನ ಇರೋಣ ಅಂದ್ಕೊಂಡೇ ಬಂದಿದ್ದೀನಿ. ನಿಂಗೆ ಅಭ್ಯಂತರ ಇಲ್ಲ ತಾನೆ? ಇಲ್ಲಿ ನಾನಿರೋದು ಕಿರಿಕಿರಿ ಅನ್ಸಿದ್ರೆ ಹೇಳು, ನಾವಿಬ್ರು ನಮ್ಮನೆಗೆ ಹೋಗ್ಬಿಡೋಣ. ನಿನಗೆ ಒಟ್ನಲ್ಲಿ ಕಂಫರ್ಟಬಲ್ ಆಗಿದ್ದೀನಿ ಅನ್ಸಿದ್ರೆ ಸಾಕು, ನನ್ನಿಂದ ಡಿಸ್ಟರ್ಬ್ ಆಗ್ಕೂಡ್ದು ನೀನು ಅಂದಳು ಶರ್ಮಿಳಾ, ದನಿಯಲ್ಲಿ ಯಾವುದೇ ಸುಳಿವು ಬಿಟ್ಟು ಕೊಡದಂತೆ. ಡಿಸ್ಟರ್ಬ್ ಆಗೋದಾ? ಆಗಿದ್ದ ಡಿಸ್ಟರ್ಬೆನ್ಸ್ ಎಲ್ಲ ಈಗ ಮುಗಿದಿದೆ ಅನ್ಸುತ್ತೆ. I am at peace. ಈ ಮನೇಲಿ ನೀವಿರೋಕೆ ನನ್ನದೇನೂ ತಕರಾರಿಲ್ಲ. ಆದರೆ ನಾನೇ ಈ ಮನೆಗೆ ಬರೋದು ಅಪರೂಪ. ಇಲ್ಲಿದ್ದರೂ ನಾನೊಂಥರ ವಿಚಿತ್ರ, ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ. I am a loner. ಹಾ, ನಿಮಗೆ ಡೇಲಿಯಾ ಒಳ್ಳೆ ಕಂಪ್ನಿ, ತುಂಬ ಒಳ್ಳೆ ಹುಡುಗಿ, ಆರಾಮಾಗಿರ್ಬೋದು, ಅಡುಗೆನೂ ಚೆನ್ನಾಗಿ ಮಾಡ್ತಾಳೆ, ಸ್ವಲ್ಪ ಮಾತು ಜಾಸ್ತಿ ಅಂದ.
ಇಲ್ಲ, ಅಡ್ಗೆ ನಾನೇ ಮಾಡ್ತೀನಿ. ನನಗೆ ಅವಳ ಮಾತು ಇಷ್ಟ, ನಿನ್ನ ಮೌನವೂ ಇಷ್ಟ. ನಿಂಗೆ ಅಭ್ಯಂತರ ಇಲ್ದಿದ್ರೆ ನಾನು ಅವಾಗವಾಗ ಸಂಗೀತ ಕೇಳ್ತಿರ್ತೀನಿ, ಸಿತಾರ್ ನುಡಿಸ್ಕೊಳ್ತಾ ಇರ್ತೀನಿ. ಪರವಾಗಿಲ್ಲ ಅಲ್ವಾ? ಅಂದಳು ಶರ್ಮಿಳಾ. ಪೂರ್ತಿ ಸಿದ್ಧತೆ ಮಾಡಿಕೊಂಡೇ ಬಂದಿದ್ದಾಳೆ ಅಂತ ಅವನಿಗೆ ಖಾತರಿಯಾದದ್ದು ಸ್ನಾನಕ್ಕೆ ಅಂತ ಬಚ್ಚಲಿಗೆ ಹೋದಾಗ. ಹಿಂದೆ ಯಾವತ್ತೂ ಆ ಮನೆಯಲ್ಲಿ ಕಾಣದಿದ್ದ ಅನೇಕ ವಸ್ತುಗಳು ಕಾಣಿಸಿದ್ದವು. ಅಮ್ಮ ಇದ್ದಷ್ಟು ದಿನ ಈ ಮನೆಗೆ ಒಂದು ಸರಳವಾದ ಓರಣವಿತ್ತು. ಶರ್ಮಿಳಾ ಆಂಟಿ ಬಂದ ಮೇಲೆ ಶ್ರೀಮಂತಿಕೆ, ಕಲಾತ್ಮಕತೆ ಎರಡೂ ಬಂದಿವೆ ಒಂದೇ ಒಪ್ಪತ್ತಿನಲ್ಲಿ ಅಂತ ತನ್ನನ್ನು ತಾನು ಕೇಳಿಕೊಂಡಿದ್ದ. ಅದೆಷ್ಟು ಯೋಚನೆ ಮಾಡಿದರೂ ಅವನಿಗೆ ಶರ್ಮಿಳಾ ಆಂಟಿ ಹೀಗೆ ತನ್ನ ಮನೆಗೆ ಏಕೆ ಬಂದು ಉಳಿದಿದ್ದಾಳೆ ಎಂಬುದು ಗೊತ್ತಾಗಲೇ ಇಲ್ಲ. ಡೇಲಿಯಾಳನ್ನ ಕೇಳಿದರೆ ಗೊತ್ತಾದೀತು ಅಂದುಕೊಂಡ. ಸ್ನಾನ ಮುಗಿಸಿ ಬರುವ ಹೊತ್ತಿಗೆ ತಿಂಡಿ ಸಿದ್ಧವಾಗಿತ್ತು. ಬಿಗಿಯಾದ ತಿಳಿನೀಲಿ ಜೀನ್ಸ್ ಪ್ಯಾಂಟ್ ತೊಟ್ಟು ಅದರ ಮೇಲೊಂದು ಕಡುಗಪ್ಪು ಅಂಗಿ ಹಾಕಿಕೊಳ್ಳುತ್ತಿದ್ದವನನ್ನ ಶರ್ಮಿಳಾ ಕೋಣೆಯ ಬಾಗಿಲಲ್ಲೇ ನಿಂತು ದಿಟ್ಟಿಸುತ್ತಿದ್ದಳು. ಅವಳ ಕಣ್ಣು ಸರಸರನೆ ಶಿಶಿರನ ಮೈತುಂಬ ಹರಿದು ಮಚ್ಚೆ ಹುಡುಕಿದವೇನೋ ಎಂಬಂತೆ. ಕೆಲವು ಮಚ್ಚೆಗಳು ನಮಗಿದ್ದ ಜಾಗದಲ್ಲೇ ನಮ್ಮ ಮಕ್ಕಳಿಗೂ ಮೊಳೆತು ಬಿಡುತ್ತವಂತೆ. ಹೌದಾ? ಶಿಶಿರನಿಗೆ ಸಂಕೋಚವಾದೀತು ಅನ್ನಿಸಿ ಡೈನಿಂಗ್ ಹಾಲ್ಗೆ ಹಿಂತಿರುಗಿದಳು ಶರ್ಮಿಳೆ. ಸಂಕೋಚವಾದದ್ದು ಹೌದಾದರೂ ಹಾಗೆ ತನ್ನನ್ನ ಆಕೆ ದಿಟ್ಟಿಸುತ್ತಿರುವುದರಲ್ಲಿ ಆ ಕಣ್ಣುಗಳ ಹಿಂದೆ ಯಾವುದೋ ವಿವರಿಸಲಾಗದ, ಅರ್ಥೈಸುವಿಕೆಗೂ ಸಿಕ್ಕದ ಮಮಕಾರ ಭಾವವಿದೆ ಎಂಬುದನ್ನು ಮಾತ್ರ ಶಿಶಿರ್ಚಂದ್ರ ಅರ್ಥ ಮಾಡಿಕೊಂಡಿದ್ದ. ಆನಂತರದ ದಿನಗಳು ತೀರಾ ಕಾಲೆಳೆಯುತ್ತಾ ಸಾಗತೊಡಗಿದವು. ಬೆಳಗ್ಗೆ ಎದ್ದು ಕಾಲೇಜ್ಗೆ ಹೊರಟುಬಿಟ್ರೆ ಅವನು ಮತ್ತೆ ಮರಳುತ್ತಿದ್ದುದು ಯಾವ ಅಪರಾತ್ರಿಯಲ್ಲೋ. ಅವನಿಗೀಗ ಓಡಾಡಲು ಕಾರು, ಚಿರಂತನ ಬೈಕು ಯಾವುದೂ ಇರಲಿಲ್ಲ. ಬಂಗ್ಲೆಯಿಂದ ತನ್ನ ಕಾರು ತರಿಸಿಕೊಟ್ಟು ಬಿಡಲ ಅಂತ ಯೋಚನೆ ಮಾಡಿದಳಾದರೂ ಈಗಲೇ ಅದನ್ನೆಲ್ಲ ಮಾಡಿದ್ರೆ ತೀರಾ ಕಸುಗಾಯಿ ಹಿಸುಕಿದಂತಾದೀತು ಅನ್ನಿಸಿ ಸುಮ್ಮನಾದಳು. ರಾತ್ರಿ ಅವನು ಹಿಂತಿರುಗುವ ತನಕ ಶರ್ಮಿಳೆಯೂ ಊಟ ಮಾಡುತ್ತಿರಲಿಲ್ಲ. ತುಂಬಾ ತೂರಾಡುವಷ್ಟಲ್ಲದಿದ್ದರೂ ಶಿಶಿರ್ಚಂದ್ರ ಒಂದಷ್ಟು ಕುಡಿದು ಬರುತ್ತಾನೆ ಅಂತ ಮೊದಲ ದಿನವೇ ಅವಳಿಗೆ ಗೊತ್ತಾಗಿತ್ತು. ಅವನು ಬರುವ ಹೊತ್ತಿಗೆ ಡೇಲಿಯಾ ಮಲಗಿರುತ್ತಿದ್ದಳು. ಮೊದಲ ದಿನ ಶರ್ಮಿಳಾ ಬಾಗಿಲು ತೆಗೆದಾಗ ಸ್ವಲ್ಪ ಸಂಕೋಚಗೊಂಡಂತಿದ್ದ. ಆದರೆ 2 ದಿನ ಕಳೆಯುವಷ್ಟರಲ್ಲಿ ಅವನು ಯಾವುದೇ ತೊಳಲಾಟವಿಲ್ಲದೆ ಮನೆಯೊಳಕ್ಕೆ ಬಂದು ದಾಖಲಾಗತೊಡಗಿದ. ಶರ್ಮಿಳೆಯೇ ಕುಳಿತು ಊಟ ಬಡಿಸುತ್ತಿದ್ದಳು. ಅವನು ಒಂದೇ ಒಂದು ಮಾತನಾಡದೆ ಊಟ ಮುಗಿಸಿ ಎದ್ದು ಹೋಗುತ್ತಿದ್ದ. ಶ್ರಾವಣಿಯನ್ನ ತುಂಬಾ ಮಿಸ್ ಮಾಡುತ್ತಾನ? ಗಮನಿಸಿದಳು ಶರ್ಮಿಳಾ. ಶಿಶಿರನ ಮೃದುವಾದ ಕಣ್ಣು ಯಾವುದನ್ನೂ ಬಿಟ್ಟುಕೊಡುತ್ತಿರಲಿಲ್ಲ. ತಾಯಿಯನ್ನ ಮಿಸ್ ಮಾಡ್ತಾನ? ಅದಕ್ಕೂ ಆ ಕಣ್ಣು ಜವಾಬ್ ಕೊಡ್ತಾ ಇರಲಿಲ್ಲ. 8 ದಿನ ಕಳೆಯುವ ಹೊತ್ತಿಗೆ ಶರ್ಮಿಳೆಯ ದೃಷ್ಟಿಯಲ್ಲಿ ದೊಡ್ಡ ಕಗ್ಗಂಟೆ ಆಗಿ ಹೋಗಿದ್ದ ಶಿಶಿರ್. 8ನೆಯ ರಾತ್ರಿ ಅವಳು ಊಟಕ್ಕೆ ಮೊದಲೇ ಮಾತಿಗೆ ಎಳೆದಳು.
ನಿನ್ ಜೊತೆಗೆ ಮಾತಾಡಬೇಕಿತ್ತು ಶಿಶಿರ ಅಂದಳು. ಶ್ರಾವಣಿಯ ವಿಷಯ ಮಾತನಾಡ್ತಾಳ? ಶಿಶಿರ್ನ ಕಣ್ಣಲ್ಲಿ ಪ್ರಶ್ನೆ ಇತ್ತು. ಆ ವಿಷಯವನ್ನೇ ಮಾತಾಡೋದಾದ್ರೆ ಶ್ರಾವಣಿಯೇ ಮಾತನಾಡಲಿ ಅಂತ ಹೇಳಬೇಕು ಅಂದುಕೊಂಡ. ಅವನ ಉತ್ತರಕ್ಕೆ ಶರ್ಮಿಳೆ ಕಾಯಲೇ ಇಲ್ಲ. ಈ ವಿಷಯ ಅಮ್ಮನ ಜೊತೆ ನಾನು ಮಾತಾಡಿದ್ದಾಗಿದೆ ಶಿಶಿರ. ನಿನಗೆ ಹೇಳೋದು ಹೇಗೆ ಅಂತ 8 ದಿನ ಯೋಚಿಸಿ ಕಡೆಗೆ ಬೇರೆ ದಾರಿ ಕಾಣದೆ ಇವತ್ತು ಮಾತಾಡ್ತಾ ಇದ್ದೀನಿ. ಅವತ್ತೊಂದಿನ ನೀನು ಮತ್ತು ಶ್ರಾವಣಿ ಹೋಟೆಲ್ನಲ್ಲಿ ಪಾರ್ಟಿ ಮಾಡ್ತಾ ಇದ್ರಿ. ನಾನು ಬಂದವಳೆ ತುಂಬ ಒರಟಾಗಿ ನಿನ್ನ ಹತ್ರ ಮಾತಾಡಿದೆ. ನಿನ್ನ ತಾಯಿ ಮೊದಲು ಕೆಲಸ ಮಾಡ್ತಾ ಇದ್ದ ಜಾಗದಲ್ಲೇ ನಾನು ಕೆಲಸ ಮಾಡಿದ್ದೀನಿ. ಈಗ ಅದೇ ಮನೆಗೆ ಹೋಗಿ ಬರ್ತಾ ಇದ್ದೀನಿ ಅಂದೆ. ಇನ್ಮೇಲೆ ನೀನು ಶ್ರಾವಣಿನ ಮಾತಾಡಿಸ್ಕೂಡ್ದು ಅಂದೆ. ತುಂಬ ಕೆಟ್ಟದಾಗಿ ನಿನ್ನ ಜೊತೆ ವರ್ತಿಸ್ದೆ. ಅದೆಲ್ಲ ನಿಂಗೆ ನೆನಪಿದ್ದೇ ಇರುತ್ತೆ. ಆದರೆ ನಾನು ಯಾಕೆ ಹಾಗೆ ಮಾತಾಡಿದೆ ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ಯಾ ಶಿಶಿರ? ಕೇಳಿದಳು ಶರ್ಮಿಳಾ. ಅವನು ಸುಮ್ಮನೆ ತಲೆ ಎತ್ತಿ ಅವಳನ್ನೊಮ್ಮೆ ನೋಡಿದ. ಅವು ಗುಟ್ಟು ಬಿಟ್ಟು ಕೊಡುವ ಕಣ್ಣುಗಳೇ ಅಲ್ಲ ಅನಿಸಿತು ಶರ್ಮಿಳೆಗೆ. ಯೋಚಿಸಿದ್ದೀನಿ. ವಿಷಯ ಏನು ಅಂತ ಗೊತ್ತಾಗೋ ತನಕ ತುಂಬಾನೇ ಯೋಚಿಸಿದ್ದೀನಿ. ವಿಷಯ ಏನು ಅಂತ ಗೊತ್ತಾದ ಮೇಲೆ ಯೋಚಿಸಿ ಉಪಯೋಗ ಇಲ್ಲ ಅಂತ ತೀರ್ಮಾನಿಸಿ ಯೋಚನೆ ಮಾಡೋದನ್ನ ನಿಲ್ಲಿಸ್ಬಿಟ್ಟಿದ್ದೀನಿ. ನಿಮಗೆ ಶ್ರಾವಣಿನ ಕಂಡ್ರೆ ತುಂಬಾ ಇಷ್ಟ. ಆದ್ದರಿಂದ ಅವಳನ್ನ ನಾನು ಮದುವೆ ಆಗ್ಬಾರ್ದು ಅಷ್ಟೇ ತಾನೇ ಅಂದ. ಅಷ್ಟೇ ಅಲ್ಲ ಎಂದು ಶರ್ಮಿಳೆ ಅನ್ನುತ್ತಿದ್ದಂತೆಯೇ ಶಿಶಿರ ಏನಂದ ಕೇಳೋಣ.